ಎಲ್ಲರಿಗೂ ನಮಸ್ಕಾರ. ನಿನ್ನೆ ರಾಯರ, ಕೃಷ್ಣರಾಯ ಮಹಾರಾಯರ ತಿರುಪತಿಯ ಯಾತ್ರೆಗಳನ್ನು ಕೇಳಿದ್ರಿ. ಹೇಗೆ 5 ಯಾತ್ರೆಗಳನ್ನು ಮಾಡೋದು ನಾನು ವರ್ಣಿಸಿದ್ನೋ ಹಾಗೆ ಇನ್ನೂ 2 ಯಾತ್ರೆಗಳನ್ನು ಮಾಡಿ ಅಪಾರವಾದಂಥ ಅಪಾರವಾದಂಥ ಸಂಪತ್ತನ್ನು ತಿರುಪತಿ ಕೊಡ್ತಾರೆ. ಅಪಾರವಾದಂಥ ಸಂಪತ್ತು. ಬಹುಶಃ ನನಗನ್ಸುತ್ತೆ ಈ ಕೃಷ್ಣದೇವರ ಮಹಾರಾಯರು ಕುಬೇರ ಆಗಿದ್ರೇನೋ ಅಂತ ಅನ್ಸ್ಬಿಡ್ತಾನೋ ಸರಿ. ಅವರ ಸಂಪತ್ತನ್ನು ನೋಡಿದ್ರೆ ಇವರೇ ಕುಬೇರರೇನೋ, ಭೂಮಿಯ ಮೇಲಿನ ಕಲಿಯುಗದ ಕುಬೇರ ಶ್ರೀಕೃಷ್ಣದೇವರಾಯರು ಅಂತ ಅಲ್ವೇನ್ರಿ? ಇವತ್ತು ಅದಿರಲಿ, ಅದನ್ನು ನೀವು ಎಂಜಾಯ್ ಮಾಡಿದ್ರಿ ನಿನ್ನೆ. ಇವತ್ತು ಕೃಷ್ಣದೇವರಾಯರ ಕಾಲದ ಬೇಹಿನವರು ಮತ್ತು ಕಾಹಿನವರು, ಪಿ ಯಶೋಧರ ರಾಜಶೇಖರಪ್ಪ ಅನ್ನೋರು ಇದನ್ನು ಬಹಳ ಸೊಗಸಾಗಿ ಬರೆದಿದ್ದಾರೆ. ಬೇಹಿನವರು ಮತ್ತು ಕಾಹಿನವರು ಅಂದ್ರೇನು? ಬೇಹಿನವರು ಅಂದ್ರೆ ಬೇಹುಗಾರರು, ಕಾಹಿನವರು ಅಂದ್ರೆ ಗೂಢಚಾರರು. ಬೇಹುಗಾರರು, ಗೂಢಚಾರರು, ಏನ್ ವ್ಯತ್ಯಾಸ ಅದನ್ನು ಹೇಳ್ತೀನಿ. ಇವರಿಬ್ಬರಿಂದನೇ ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧದ ಕೃಷ್ಣದೇವರಾಯರ ರಾಜ್ಯವನ್ನು ವಿಸ್ತರಿಸಿದ್ದು, ವೈಭವದಿಂದ ರಾಜ್ಯವಾಳಿದ್ದಕ್ಕೆ ಕಾರಣ ಬೇಹುಗಾರಿಕೆಯ ಮಾಹಿತಿಯಿಂದಲೇ ಎಂದರೆ ತಪ್ಪಾಗಲಾರದು. Information is power. Information is power. ಯಾರು ಎಲ್ಲಿ ಏನು ಮಾಡ್ತಾ ಇದ್ದಾನೆ, ಶತ್ರು ಏನು ಮಾಡ್ತಾ ಇದ್ದಾನೆ, ನಾನು ಏನು ಮಾಡ್ತಾ ಇದ್ದೀನಿ, where I am standing, where he standing ಅಂತ ಅನ್ಕೊಂಡಾಗ ಆ ಇನ್ಫಾರ್ಮೇಶನ್ ಪವರ್. ಕೃಷ್ಣದೇವರಾಯರ ಕಾಲದಲ್ಲಿದ್ದ ಕಾಹಿನವರ ಮತ್ತು ಬೇಹಿನವರ ಎರಡೂ ವಿಭಾಗಗಳು ನೀಡಿದ ಮಾಹಿತಿಗಳು ಆಂತರಿಕ ವೈರಿಗಳನ್ನು ನಿಗ್ರಹಿಸಲು, ಹೊರಗಿನ ಶತ್ರುಗಳನ್ನು ಗೆಲ್ಲಲು, ಸಾಮ್ರಾಜ್ಯದ ಶಾಂತಿಯನ್ನು ಕಾಪಾಡುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿವೆ. ಎರಡು ಇಂಪಾರ್ಟೆಂಟು, ಆಂತರಿಕ ಶತ್ರುಗಳು, ಹೊರಗಿನ ಶತ್ರುಗಳು ಮತ್ತು ಶಾಂತಿ. ಅಲ್ವೇನ್ರಿ? ನೀವು ಹೊರಗಡೆ ಶತ್ರು ಗಮನ ಇಟ್ಕೊಂಡು ಆಂತರಿಕ ಶತ್ರುಗಳನ್ನು ಮಿಸ್ ಮಾಡೋಕ್ಕಾಗಲ್ಲ. ಆಂತರಿಕ ಶತ್ರುಗಳನ್ನೇ ನೀವು ನೋಡ್ತಾ ಕೂತ್ಕೊಂಡ್ರೆ ಹೊರಗಿನವ್ರು ಬಂದು ನಿಮ್ಮನ್ನು ಗುಮ್ಬಿಡ್ತಾರೆ. ಎರಡನ್ನೂ ನೋಡಬೇಕು. ಈ ಎರಡರ ಗುರುತರ ಜವಾಬ್ದಾರಿ ಬೇಹಿನವರು ಮತ್ತು ಕಾಹಿನವರ ಮೇಲಿತ್ತು. ಅವರದನ್ನು ಬಹಳ ಯಶಸ್ವಿಯಾಗಿ ನಿರ್ಮಾಣ ಮಾಡಿದ್ರು, ಯಶಸ್ವಿಯಾಗಿ ನಿರ್ವಹಿಸಿದ್ರು. ಹಾಗಾಗಿ ವಿಜಯನಗರ ಸಾಮ್ರಾಜ್ಯದ ಪತಾಕೆ ಎತ್ತೆತ್ತರಕ್ಕೇರ್ತು. ಈ ದಂಡಯಾತ್ರೆಗಳ ದಿಗ್ವಿಜಯಗಳಿಗೆ ಸುಸಂಬದ್ಧ ಆಡಳಿತಕ್ಕೆ ನೆರವಾಗಿದ್ದ ಮುಖ್ಯ ಸತ್ವಾಂಶವೂ ಈ ಬೇಹಿನವರು ಮತ್ತು ಕಾಹಿನವರು ನಿರ್ವಹಿಸಿದ ಕರ್ತವ್ಯವೇ ಆಗಿದೆ. ಅದೇನ್ರಿ? ನೋಡು, ಈಗ ಈ ಹೇಗಿದ್ರಪ್ಪ ಬೇಹಿನವರು ಮತ್ತು ಕಾಹಿನವರು ಹೇಗಿದ್ರಪ್ಪ ಅಂದ್ರೆ 80 ಜನ ಗಂಡಸರು ಮತ್ತು 50 ಜನ ಹೆಂಗಸರು ಒಂದು ಟೀಮ್. ಅಂದ್ರೆ 80 ಜನ ಗಂಡಸರು, 50 ಜನ ಹೆಂಗಸರು ತಾಯಿ ತಂದೆಗಳ ರೂಪದಲ್ಲಿ, ಅಂದ್ರೆ ವೃದ್ಧ ಪೇರೆಂಟ್ಸ್ ವೇಷ ಹಾಕೊಂಡು, ವಯಸ್ಕರ ವೇಷ ಹಾಕೊಂಡು, ಷಂಡರ ವೇಷ ಹಾಕೊಂಡು, ಸನ್ಯಾಸಿಗಳ, ಭಿಕ್ಷುಕರ ವೇಷದಲ್ಲಿ ಗುಪ್ತವಾಗಿ ಸಂಚರಿಸುತ್ತಾ ಶುಚಿ ರುಚಿಯನ್ನು ತಿಳಿದು ಪ್ರಜೆಗಳು ಅಂತಃಪುರದಲ್ಲಿ ಹೇಗೆ ಜೀವನ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡು ರಾಜನಿಗೆ ಕಾಲ ಕಾಲಕ್ಕೆ ಒಪ್ಪಿಸ್ತಾ ಇರಬೇಕು. ವೃದ್ಧ ತಾಯಿ ತಂದೆಗಳ, ವಯಸ್ಕರ, ಷಂಡರ, ಸನ್ಯಾಸಿಗಳ, ಭಿಕ್ಷುಕರ ವೇಷದಲ್ಲಿ ಗುಪ್ತವಾಗಿ ಸಂಚರಿಸ್ತಾ ಇರಬೇಕು.
ಆಯ್ತಾ? ಗೂಢಚಾರರು ಆಚಾರ್ಯರ, ಸನ್ಯಾಸಿಗಳ, ವಿಜ್ಞಾನಿಗಳ, ಜ್ಯೋತಿಷಿಗಳ, ಕರಕುಶಲ ಕಲೆಗಳ, ಕಲಾವಿದರ, ಕೆಳದರ್ಜೆಯ ಕೆಲಸಗಾರರ, ಆಟಪಾಠ ವಿನೋದಗಳನ್ನು ಹೇಳಿಕೊಡುವವರ, ಈ ಥರ ವಿಚಾರದಲ್ಲಿ ಈ ಥರ ವೇಷ ಹಾಕೋಬೇಕಂತೆ ಗೂಢಚಾರರು. ಬೇಹುಗಾರರು ನಾನು ಹೇಳಿದಾಗೆ ಗೂಢಚಾರ ಇದೆ. ಅದಲ್ಲದೆ ಶ್ರೀಮಂತರ ವೇಷ, ರೋಗಿಗಳ ವೇಷ, ಭಕ್ತರ ವೇಷ, ಹುಚ್ಚರ ವೇಷ, ಛತ್ರ ಇದೆಲ್ಲ ಹಾಕೊಂಡು ಎಲ್ಲೆಲ್ಲಿರಬೇಕು? ಛತ್ರಗಳು, ನಾಟ್ಯಶಾಲೆಗಳು. ಅಂದ್ರೆ ನಾಟ್ಯಶಾಲೆಗಳು, ಚಿತ್ರಗಳು ಅಂದ್ರೇನು? ನಮ್ಮ ಗುಬ್ಬಿ ತೋಟದಪ್ಪನವ್ರ ಛತ್ರ ಥರ ಚಿತ್ರಗಳು. ಎಲ್ಲರೂ ಬರ್ತಾರೆ ಹೋಗ್ತಾ ಇರ್ತಾರೆ, ಎಲ್ಲರೂ ಬರ್ತಾರೆ ಹೋಗ್ತಾರೆ. ಅಲ್ಲಿ ಇವ್ರು ಹೋಗಿರ್ಬೇಕು. ಯಾತ್ರಿಕರ ಥರ ಹೋಗಿರೋದಲ್ಲಿ ಯಾರು ಬರ್ತಾರೆ, ಯಾರು ಹೋಗ್ತಾರೆ, ಇವ್ನು ಯಾರೋ ಅವ್ನು ಯಾರು ಗಮನಿಸ್ತಾ ಇರ್ಬೇಕು. ನಾಟ್ಯಶಾಲೆಗಳು, ನಾಟ್ಯಶಾಲೆಗಳು ಅಂದ್ರೇನು? ಡ್ಯಾನ್ಸ್ ಬಾರ್. ಕಮಾನ್ಯ ಹೇಳಿಲ್ವ ನಾನು ಹೋದ ವಾರ? ಡ್ಯಾನ್ಸ್ ಬಾರು. ನಾಟ್ಯಶಾಲೆಗಳು ಅಂದರೆ ಡ್ಯಾನ್ಸ್ ಬಾರ್. ಅಲ್ಲಿ ಶ್ರೀಮಂತರ ವೇಷ ಹಾಕೊಂಡು ಹೋಗ್ಬೇಕು. ಡ್ಯಾನ್ಸ್ ಬಾರ್ಗೆ ಯಾರ್ಯಾರು ಬರ್ತಾರೆ, ಇವನ್ ಬಂದ ಈ ನನ್ನ ಮಗನ ಹತ್ರ ದುಡ್ಡು ಇಷ್ಟೊಂದು ಎಲ್ಲಿಗೆ ಬಂತು, ಏನ್ ಲಂಚ ತಿಂತಾನೆ, ಅದು ಡ್ಯಾನ್ಸ್ ಬಾರು. ಮಧುಶಾಲೆಗಳು, ಏನ್ ಮಧುಶಾಲೆಗಳು ಅಂದ್ರೆ? MRPಗಳು, MRP wine ಸ್ಟೋರ್ಗಳು. ಮಧುಶಾಲೆಗಳು ಅಂದ್ರೆ ವೈನ್ ಸ್ಟೋರ್ಗಳು, ದೇವಾಲಯಗಳು, ಸಂತೆಗಳು, ಜೂಜು ಸ್ಥಳಗಳು ಮುಂತಾದ ಕಡೆಗಳಿಂದ ಅವ್ರನ್ನೆಲ್ಲ ಹೋಗ್ಬೇಕು. ಅಲ್ಲಿ ಎಲ್ಲ ಎಂಪ್ಲಾಯೀಸ್ ಇರ್ತಾರಲ್ಲ, ಮಧುಶಾಲೆಯಲ್ಲಿ, ಡ್ಯಾನ್ಸ್ ಬಾರಲ್ಲಿ, ಜೂಜ್ ಕಟ್ಟೆಯಲ್ಲಿ, ಅಲ್ಲೆಲ್ಲ ಎಂಪ್ಲಾಯೀಸ್ಗಳಿಗೆ ದುಡ್ಡು ಹೊಡಿತಾ ಇರ್ಬೇಕು. ಬಾಡ್ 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 ಎಲ್ಲಾನು ಕಲೆಕ್ಟ್ ಮಾಡ್ಬೇಕು, ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಬೇಕು ನೋಡ್ರಿ. ಇದು ಗೂಢಚಾರರದು. ಇದಿಷ್ಟು ಮೂರು ಜನದ ಗೂಢಚಾರರು, ಮೂರು ವರ್ಗದ ಗೂಢಚಾರರು. ಒಂದು ವರ್ಗ ಅದೇ ವಯಸ್ಕರಂತೆ, ಪೇರೆಂಟ್ಸ್ ತರ, ಇನ್ನೊಂದು ವರ್ಗ ಶ್ರೀಮಂತರ ವೇಷ, ಹಾಗೆ ಹೀಗೆಲ್ಲ ಮಾಡ್ಕೊಂಡು. ಇದೆಲ್ಲ ಗೂಢಚಾರರು ಊರು ಒಳಗಡೆ ಇರುವಂತ ಶತ್ರುಗಳ, ಊರು ಒಳಗಡೆ ಇರುವಂತ ಇನ್ಫಾರ್ಮೇಶನ್ನು ರಾಜನು ಗೊತ್ತಿಲ್ಲದೆ ಇದ್ದಂಗೆ ಊರಲ್ಲಿ ಏನ್ ನಡೀತಾ ಇದೆ ಎವ್ರಿ ಡೇ ಅನ್ನೋ ಇನ್ಫಾರ್ಮೇಶನ್ ಕೊಡೋಕ್ಕೆ ಇವರು ಗೂಢಚಾರರು. ಇವರನ್ನ ಗೂಢಚಾರರು. ಈ ಬೇಹುಗಾರರು ಅಂತಾರಲ್ಲ, ಅವ್ರು ಯಾರು? ಅವರು ಶತ್ರು ರಾಜ್ಯದೊಳಗೆ ಹೋಗೋರು, ಸ್ಪೈಗಳು. ಬೇಹುಗಾರರು ಅಂದ್ರೆ ಸ್ಪೈಗಳು ಹೆಂಗಿರ್ಬೇಕು? ವರ್ತಕರಂತೆ, ಕೃಷಿಕರಂತೆ, ಪ್ರವಾಸಿಗಳಂತೆ, ಗೊಲ್ಲರಂತೆ, ಪಶುಪಾಲಕರಂತೆ, ಸನ್ಯಾಸಿಗಳಂತೆ ಇದ್ದು ಸಂದೇಶಗಳನ್ನ ರವಾನೆ ಮಾಡಬೇಕಾಯ್ತು. ಈ ಊರಿಗೆ ಹೊರಟಾಗೋದು. ಈಗ ವಿಜಯನಗರದ ಶತ್ರುಗಳು ಯಾರು? ಬಿಜಾಪುರ, ಗುಲ್ಬರ್ಗ, ಬೀದರು, ಗೋಲ್ಕೊಂಡ, ಒರಿಸ್ಸಾ, ಇವೆಲ್ಲ ಶತ್ರುಗಳು. ಅಲ್ಲೆಲ್ಲ ಇವ್ರು ಹೋಗೋರು. ಯಾವ ರೀತಿ? ವರ್ತಕರಂತೆ, ಕೃಷಿಕರಂತೆ, ಪ್ರವಾಸಿಗರಂತೆ, ಗಡಿ ಪ್ರದೇಶಗಳ ಗೊಲ್ಲರಂತೆ, ಪಶುಪಾಲಕರಂತೆ, ಸನ್ಯಾಸಿಗಳಂತೆ ಹೊರಟೋಗೋರು. ಹೋಗಲ್ಲಿ ಇವರು ಇರೋರು, ವೇಷ ಮರೆಸ್ಕೊಂಡು ಅವ್ರ ಲೈಫ್ ಎಲ್ಲ ಅಲ್ಲೇ ಕಳೆದೋಗ್ಬಿಡೋದು. ಇವ್ರು ಅಲ್ಲಿಂದ ಸ್ಪೈ ಮಾಡ್ಕೊಂಡು, ಇವಾಗ ಪಾಕಿಸ್ತಾನದವ್ರು ಸ್ಪೈ ನಾವು ಹಿಡ್ಕೊಂಡ್ವಿ, ನಮ್ಮ ಸ್ಪೈಗಳು ಪಾಕಿಸ್ತಾನದಲ್ಲಿ ನೂರಾರು ಜನ, ಸಾವಿರಾರು ಜನ ಇದ್ದಾರೆ ಕಣ್ರಿ, ಅವ್ರು ಯಾರು ಅಂತಾನೆ ನಮಗೆ ಗೊತ್ತಿಲ್ಲ, ಅವ್ರ ಜೀವನ ಎಲ್ಲ ಅಲ್ಲೇ ಕಳೆದು ಬಿಡ್ತಾರೆ. ಅವ್ನು ಸತ್ತೋರು ನಮ್ಗೆ ಗೊತ್ತಿಲ್ಲ ಅನ್ಬಿಡ್ತಾರೆ. ಸರ್ಕಾರ will ಡಿಸೋನ್.
ನೀವು ಈ ಪಿಕ್ಚರ್ಗಳಲ್ಲೆಲ್ಲ ನೋಡಿರ್ಬೋದು, we disown them, they disown, ನೀವು ಯಾರು ನಮ್ಗೆ ಗೊತ್ತೇ ಇಲ್ಲ, ಇವ್ನು ಸಾಯಿಸ್ತೀವಿ ಸಾಯಿಸ್ಕೊಳ್ಳಿ ಅಂದ್ಬಿಡ್ತಾರೆ ಇವರು, ನಮ್ಗೆ ಗೊತ್ತೇ ಇಲ್ಲ. ಇಲ್ಲಿ ಒಳಗಡೆ ಅವನ ಸಂಸಾರಕ್ಕೆ ಬೇಕಾದಂಥ ಎಲ್ಲ ಭದ್ರತೆಗಳನ್ನು ಮಾಡಿಕೊಡ್ತಾರೆ, ಡಿಸೋನ್ ಮಾಡಿಬಿಡ್ತಾರೆ. ಹಂಗೆ ಅವರು ಪ್ರಾಣವನ್ನ ಒತ್ತೆ ಇಟ್ಟು ಬೇಹುಗಾರಿಕೆ ಮಾಡ್ತಾ ಇದ್ರು. ಈ ಬೇಹುಗಾರಿಕೆ ಮಾಡ್ತಾ ಇದ್ದವರು ಬುದ್ಧಿ ವಿಚಕ್ಷಣರು, ಸಿಕ್ಕಾಪಟ್ಟೆ ಬ್ರೈನ್ ಇರಬೇಕು ಸ್ಪೈಗಳಿಗೆ, ಸಿಕ್ಕಾಪಟ್ಟೆ ಬ್ರೈನಿಸು, ಬಹುಭಾಷಾಂತರಿಗಳು, ಸಿಕ್ಕಾಪಟ್ಟೆ ಲ್ಯಾಂಗ್ವೇಜ್ ಕಲ್ತಿರ್ಬೇಕು. ತೆಲುಗು, ತಮಿಳು, ಪರ್ಷಿಯನ್ನು, ಉರ್ದು, ಕನ್ನಡ, ಪೋರ್ಚುಗೀಸು ಎಲ್ಲ ಭಾಷೆನೂ ಕಲ್ತಿರ್ಬೇಕು. ಯಾರ ಜೊತೆ ಅವ್ರ ಜೊತೆ ಮಾತಾಡ್ತಾ ಇರ್ಬೇಕು, ಎಲ್ಲ ಭಾಷೆನೂ ಅರ್ಥ ಮಾಡ್ಕೋಬೇಕು. ಎಲ್ಲ ಭಾಷೆನೂ ಎದುರುಗಡೆ ಇರೋರು ಯಾವುದೋ ಎರಡು ಭಾಷೆಯಲ್ಲಿ ಮಾತಾಡ್ತಾ ಅವ್ನು ಏನ್ ಭಾಷೆ ಮಾತಾಡ್ತಾ ಅರ್ಥ ಮಾಡ್ಕೋಬೇಕು. ಇವನು ಏನೂ ಗೊತ್ತಿಲ್ಲದೆ ಇರೋನಾಗ ಇರ್ಬೇಕು ಇವನು, ಆಯ್ತಾ? ಔಚಿತ್ಯ ಜ್ಞಾನಿಗಳು, ಸೂಕ್ಷ್ಮಗ್ರಾಹಿಗಳು, ಬಹುರೂಪಿಗಳು, ಬಹುಪರಿಚಿತರು, ಮಾತುಗಾರರು ಆಗಿರ್ಬೇಕಾಯ್ತು. ಸೂಕ್ಷ್ಮಗ್ರಾಹಿಗಳು ಅವನು ಏನ್ ಹೇಳ್ತಿರ್ತಾನೆ ಅನ್ನೋದಕ್ಕಿಂತ ಏನ್ ಹೇಳಲ್ಲ ಅವನು ಅನ್ನೋದನ್ನು ಜಾಸ್ತಿ ತಿಳ್ಕೋಬೇಕು. ಅದು ಸೂಕ್ಷ್ಮಗ್ರಾಹಿ. ಇದು ಮದುವೆ ಆಗಿರೋರಾದ್ರೆ ನಿಮಗೆ ಗೊತ್ತಿರ್ತೀವಲ್ಲ, ಮದುವೆ ಆಗಿರೋರು ಹೆಂಗಪ್ಪ ಅಂದ್ರೆ ಹೆಂಡತಿ ಏನ್ ಹೇಳ್ತಾಳೆ ಅನ್ನೋದನ್ನ ತಿಳ್ಕೊಳ್ಳೋದು ದೊಡ್ಡತನ ಅಲ್ಲ, ಅವಳು ಏನ್ ಹೇಳಲ್ಲ ಅಂತಲ್ಲ ಅದು ತಿಳ್ಕೊಳ್ಳೋದೆ ಸಂಸಾರಸ್ಥರ ಲಕ್ಷಣ ಕಂಡ್ರು. ತಿಳ್ಕೊಳ್ಳಿ. ಅವಳು ಮೌನವಾಗಿದ್ದಾಳೆ ಅಂದ್ರೆ ಇವ್ರು ಯಾಕೆ ಮೌನ ಆಗಿದ್ದಾಳೆ ಅಂತ ಕರೆಕ್ಟಾಗಿ ತಿಳ್ಕೊಂಡ್ರೆ ನೀನ್ ಗೆದ್ದೆ ಅಂತ. ಪುನಃ ಅವಳನ್ನೇ ಹೋಗಿ ಯಾಕೆ ಹಿಂಗಿದ್ಯಾ ಅಂದ್ಬಿಟ್ರೆ, ಮಗ ನೀನು ಅಟ್ಟರ್ ಫ್ಲಾಪ್ ನೀನು, ಸಾರಿ ನಾನೆಲ್ಲ ಹೋಗ್ಬಿಡ್ತಾ ಇನ್ ಮಾತು. <laughs> ನಾನು ಯಾಕೆ ಅಂತಂದ್ರೆ ಸೂಕ್ಷ್ಮಗ್ರಾಹಿಗಳಾಗಿರ್ಬೇಕು ಅಂತ ಹೇಳೋದಕ್ಕೆ ಈ ಮಾತು ಹೇಳಿದೆ. ಬಹುರೂಪಿಗಳು, ಯಾವ ವೇಷ ಬೇಕಾದ್ರೆ ಹಾಕಂಗಿರ್ಬೇಕು ಅವನು. ಇದಕ್ಕಿದಂಗೆ ಒಂದು ಸೂಟ್ ಹಾಕೊಂಡು ಶ್ರೀಮಂತರ ತರ, ನೆಕ್ಸ್ಟ್ ಸೆಕೆಂಡ್ ಒಂದು ಭಿಕ್ಷುಕನ್ ತರ ಕಾಣಂಗಿರ್ಬೇಕು. ಬಹುರೂಪಿಗಳು, ಬಹುಪರಿಚಿತರು. ನೋಡ್ದ ಅವ್ನಿಗೆ ಇವನೇನು ಫೆಮಿಲಿಯರ್ ಫೇಸ್ ತಂಗ್ ಮಾತಾಡ್ಸ್ಬಿಡ್ಬೇಕು ನಿನ್ ಜನನ. ಹಾಯ್ ಬ್ರೋ, ಏನಮ್ಮ ಚೆನ್ನಾಗಿದ್ಯಾ, ಮೊನ್ನೆ ಅಲ್ಲಿ ಸಿಕ್ಕಿ ಬರ್ತೀನಿ ಇಂದ ಬರ್ಲೇ ಇಲ್ಲ. ನೋಡ್ದವ್ನು ಹೌದೇನೋ ಇವನು ಯಾವನ ನಮ್ಮ ಜಮಾನ್ ಫ್ರೆಂಡೇ ಇರ್ಬೇಕು ಅನ್ನೋ ಥರ ಮಾತಾಡ್ಬೇಕು. ಬಹುಪರಿಚಿತರು, ಮಾತುಗಾರರು. ಮಾತುಗಾರತೆ ಬಹಳ ಇಂಪಾರ್ಟೆಂಟ್. ಮಾತುಕತೆ, ಮಾತುಗಾರಿಕೆ ಅನ್ನೋದು ಬಹಳ ಇಂಪಾರ್ಟೆಂಟ್. ಇದೆಲ್ಲದರ ಜೊತೆಗೆ ಜೀವವನ್ನು ಒತ್ತೆ ಇಟ್ಟು ಕೆಲಸ ಮಾಡ್ತಾ ಇದ್ರು. ಸಿಕ್ಕಾಕೊಂಡ್ರು ಪೋಯ. ಇವರು ಬೇಹುಗಾರರು. ಇವರಿಬ್ರು ಸ್ಟ್ರಾಂಗ್ ಆಗಿದ್ರು. ಎಷ್ಟು ಸ್ಟ್ರಾಂಗ್ ಆಗಿದ್ರು? ಕೃಷ್ಣದೇವರಾಯರು ಮನುಧರ್ಮಶಾಸ್ತ್ರ, ಕೌಟಿಲ್ಯನ ಅರ್ಥಶಾಸ್ತ್ರ, ಶುಕ್ರನೀತಿ ಮೊದಲಾದ ಧರ್ಮಶಾಸ್ತ್ರಗಳನ್ನ ಅರೆದು ಕುಡಿದಿದ್ರು. ಗೊತ್ತಾಯ್ತಾ? ಇದನ್ನೆಲ್ಲ ಅರೆದು ಕುಡಿದು ಅವರು ತಮ್ಮ ಮಂತ್ರಿಗಳ ಜೊತೆಗೆ, ಬುದ್ಧಿವಂತರ ಜೊತೆಗೆ, ಬುದ್ಧಿಜೀವಿಗಳ ಜೊತೆಗೆ ಡಿಸ್ಕಷನ್ ಮಾಡೋರು. ಡಿಸ್ಕಷನ್ ಮಾಡಿ ಇದು ಹೀಗೆ ಮಾಡಿದ್ರೆ ಹೇಗೆ, ಹಾಗೆ ಮಾಡಿದ್ರೆ ಹೇಗೆ ಅಂತ ಹೇಳಿ ಡಿಸಿಷನ್ ತಗೊಳ್ತಾ ಇದ್ರು. ಹೆಂಗೆ ಅಂತಂದ್ರೆ ನೋಡಿ, ಕೃಷ್ಣದೇವರಾಯರ ಕಾಹಿನವರು ಮತ್ತು ಬೇಹಿನವರು ಅತ್ಯಂತ ನಿಷ್ಠಾವಂತರಾಗಿದ್ದರು. ಶತ್ರುಗಳ ಪಾಳಯವನ್ನು ಪ್ರವೇಶ ಮಾಡುವುದೆಂದರೆ ಪ್ರಾಣವನ್ನು ಪಣಕ್ಕಿಟ್ಟಂತೆಯೇ ಹೌದು. ಆದರೂ ಧೈರ್ಯದಿಂದ, ಬುದ್ಧಿಕುವಂತಿಕೆಯಿಂದ ಆ ಕೆಲಸ ನಿರ್ವಹಿಸ್ತಾ ಇದ್ರು. ನಾನಾ ಉಪಾಯಗಳಿಂದ ತಾವು ಸಂಗ್ರಹಿಸಿದ ಮಾಹಿತಿಯನ್ನು ಕಳಿಸ್ತಾ ಇದ್ರು. ರಾಜನು ಕೂಡ ಅವರ ಆಗಾಗ್ಗೆ ಅವರ ಉಡುಗೊರೆ, ಕಾಣಿಕೆ, ಸನ್ಮಾನಗಳಿಂದ ಪ್ರೋತ್ಸಾಹಿಸುತ್ತಾ, ಯಥೇಚ್ಛವಾಗಿ ಸಂಬಳವನ್ನು ಕೊಡುತ್ತಾ, ಶತ್ರುಪಾಳಯದಲ್ಲಿ ಪ್ರಾಣಾಪಾಯ ಸಂಭವಿಸಿದರೆ ಅವರ ಕುಟುಂಬಕ್ಕೆ ಯಾವ ತೊಂದರೆಯೂ ಆಗದಂತೆ ನೋಡಿಕೊಳ್ಳುತ್ತಾ ಇದ್ದರು.
ಅರ್ಥ ಆಯ್ತಾ? ಅವ್ರೇನೋ ಒಂದು ಇನ್ಫಾರ್ಮೇಶನ್ ಕೊಟ್ಟರು, ಕೊಟ್ಟ ತಕ್ಷಣ ಅವನಿಗೆ ಸಿಕ್ಕಾಪಟ್ಟೆ ಪ್ರೈಸು, ದುಡ್ಡು, ಗೋಲ್ಡು ಎಲ್ಲ ಕೊಡೋರು. ಅಕಸ್ಮಾತ್ ಅವರಲ್ಲಿ ತೀರ್ಕೊಂಬಿಟ್ರೆ ಇಲ್ಲಿ ಪೂರ್ತಿ ಅವ್ರ ಫ್ಯಾಮಿಲಿ ಸೇಫ್ಟಿನ ಕೃಷ್ಣದೇವರಾಯರು ನೋಡ್ಕೊಳ್ತಾ ಇದ್ರು. ಅವ್ರ ಕೊನೆ ಇರೋವರೆಗೂ ಅವ್ರಿಗೆಲ್ಲ ವ್ಯವಸ್ಥೆ ಮಾಡ್ತಾ ಇದ್ರು. ಅದು ಇಂಪಾರ್ಟೆಂಟ್. ಕೃಷ್ಣದೇವರ ವಿದೇಶಿ ಪ್ರವಾಸಿ ಅಬ್ದುಲ್ ರಜಾಕ್ ವಿಜಯನಗರ ಬೆಟ್ಟಕ್ಕೆ ಭೇಟಿ ಕೊಟ್ಟ ಕಾವಲಿನಲ್ಲಿ ಕಾಹಿನವರ ವ್ಯವಸ್ಥೆ ಹೇಗಿತ್ತು, ಗೂಢಚಾರ ವ್ಯವಸ್ಥೆ ಹೇಗಿತ್ತು ಅಂತ ಕೇಳ್ತಾನೆ. ರಾಜರನ್ನ ಕಾಣಬೇಕಾದ್ರೆ 7 ಬಾಗಿಲಿನವರನ್ನು ದಾಟಬೇಕಾಯ್ತು, 7 ಬಾಗಿಲು ದಾಟಬೇಕಾಯ್ತು. 7 ಟೀಮ್ ಗೂಢಚಾರರನ್ನ ಭೇಟಿ ಮಾಡಿ ಪಾಸ್ ಆಗ್ಬೇಕಾಯ್ತು. ನೀನ್ ಪಾಸ್ ಆಗ್ಬೇಕು. ಅವ್ರು ಕೇಳೋ ಪ್ರಶ್ನೆಗಳನ್ನು ಕೇಳಿದ ಮೇಲೆ pass, next door, next door, next door, next door, next door. 7ರಲ್ಲಿ ಒಂದ್ ಕಡೆ ಫೇಲ್ ಆದ್ರೂ ನೀನ್ ಸಫಾ. ಆಯ್ತಾ? ಆಮೇಲೆ ಕಟ್ಟ ಕಡೆಯಲ್ಲಿ ರಾಜನನ್ನ ಕಾಣಬೇಕಿತ್ತು. ರಾಜರ ಅರಮನೆ ಎದುರಿಗೆ ಟಂಕಸಾಲೆ ಮತ್ತು ಪಕ್ಕದಲ್ಲಿ ರಾಜ್ಯಪಾಲರ ಮನೆ ಇತ್ತು. ಇಷ್ಟೆಲ್ಲ ಆದ್ಮೇಲೆ ಬಂದ್ಮೇಲೂ ಈ ಸುತ್ತಮುತ್ತಲ ಫಾಸಲೆಯಲ್ಲಿ 12,000 ಸೈನಿಕರು ಸದಾ ಪಹರೆಯಲ್ಲಿ ಇರುತ್ತಿದ್ದರು. ಅಬ್ದುಲ್ ರಜಾಕ್ ಬರ್ದಿರೋದ್ರಿಂದ 7 ಬಾಕ್ಲು ದಾಟ್ಕೊಂಡು 7 ಜನ ಗೂಢಚಾರರ ಟೀಮ್ಗೆ ಉತ್ತರ ಹೇಳ್ಕೊಂಡು ಇವರು ಒಳಗಡೆ ರಾಜನ್ ನೋಡಕ್ ಬಂದ್ರೆ ಅಲ್ಲಿ 12,000 ಸೈನಿಕರು ಸದಾ ರೆಡಿಯಾಗಿರ್ತಾ ಇದ್ರು. ಏನೇ ಹೆಚ್ಚು ಕಮ್ಮಿ ಆದ್ರೂ ಅಟ್ಯಾಕ್, ಶೂಟ್ ಅಟ್ ಸೈಟ್. ಅವಾಗ ನೋಡ್ರಿ, ಆಯ್ತಾ? ಕೋಟೆಯ ಒಳಗಡೆ ನಡೆಯುವ ಪ್ರತಿಯೊಂದು ಘಟನೆಯ ಬಗ್ಗೆ ತಿಳಿಕೊಳ್ಳುವುದು ತನ್ನ ಪಾಲಿನ ಕರ್ತವ್ಯವೆಂದು ಪಹರೆಯ ಸೈನಿಕರು ತಿಳಿದಿರುತ್ತಿದ್ದರು. ಏನೇ ಒಂದು ಸಣ್ಣದು, ಏನಂದ್ರೆ ಎಷ್ಟು ಸಣ್ಣ ಪುಟ್ಟದು ಅಂದ್ರೆ, ಒಳಗಡೆ ಯಾವ್ದಾದ್ರು ಒಂದು ಸಣ್ಣದಾದಂಥ ವಸ್ತು ಒಂದು ಕಳ್ತನ ಆಗ್ಬಿಟ್ರೆ ಟಕ್ ಅಂತ next level, next level, next ಲೆವೆಲ್ಗೆ ಅದನ್ನ ರಿಪೋರ್ಟ್ ಮಾಡಿ 24 ಅವರ್ಸ್ ಒಳಗಡೆ, 24 ಅವರ್ಸ್ ಒಳಗಡೆ ಆ ಸಿಕ್ಕ ತಪ್ಪಿಸ್ಕೊಂಡಿರೋ ಮಾಲು ಅಥವಾ ತಪ್ಪಿಸ್ಕೊಂಡಿರೋ ಮನುಷ್ಯ, ಕಳುವಾಗಿರೋ ಮಾಲು ಹಿಡಿದು ವಾಪಸ್ ಕೊಡ್ಬೇಕಿತ್ತು ಇವರು ಕಾವಲ್ನವರು. ಕೊಡ್ಲಿಲ್ವಾ? ಇವ್ರು ಸಂಬಳದಲ್ಲಿ ಕಟ್ ಮಾಡ್ತಾ ಇದ್ರು ಕಣ್ರಿ. ಸಂಬಳದಲ್ಲಿ ಹಿಡ್ಕೊಂಡ್ಬಿಡೋರು. ಇಲ್ಲಾಂದ್ರೆ ಈ ಕಾವಲ್ನವ್ರೆ ಅದ್ರ ನಾ ದುಡ್ಡು ಹಾಕ್ಬಿಟ್ಟು, ಆ ಟೀಮ್ನವ್ರು ದುಡ್ಡು ಹಾಕ್ಬಿಟ್ಟು ಆ ದುಡ್ಡು ಕಟ್ಬೇಕಾಯ್ತು ಖಜಾನೆಗೆ. ನೋಡಿ, ಇಲ್ಲಿ ಅಲ್ಲೊಂದು ಗುರಾಣಿ ನಿಲ್ಸಿದ್ದು ಇಲ್ಲಿ ಕಾಣ್ತಾ ಇಲ್ಲ. ಆ ಗುರಾಣಿ ದುಡ್ಡು ಒಂದು 10 ವರಹ 10 ವರಹ ತಗೊಳ್ಳಿ ನಮ್ಮ ಸಂಬಳದಿಂದ. ಗುರಾಣಿ ಎಲ್ಲೋಯ್ತೋ ಗೊತ್ತಿಲ್ಲ. ಇದು ಕಣ್ರಿ. ಸೊ ಇದನ್ನ ತಪ್ಪಿಸ್ಕೊಳಕ್ ಅವರು ಕ್ಷಣ ಕ್ಷಣ ಕಣ್ಣು ಬಿಟ್ಕೊಂಡು, ಕಣ್ಣು ಎಣ್ಣೆ ಬಿಟ್ಕೊಂಡು ಕಾವಲು ಕಾಯ್ತಾರ ಅವರು, ಕ್ಷಣ ಕ್ಷಣ. ಆಯ್ತಾ? ಹುಡುಕಿ ಕೊಡಲಾಗದಿದ್ದರೆ, ಕಳ್ಳನನ್ನ ಪತ್ತೆ ಹಚ್ಚಲಾಗದಿದ್ದರೆ ಅದಕ್ಕೆ ತಗುಲುವ ವೆಚ್ಚವನ್ನು ಅವರೇ ಭರಿಸಬೇಕಿತ್ತು. ಯಾವುದೇ ಕಳುವಾದ ವಸ್ತುವು ಗಮನಕ್ಕೆ ಬರದೇ ಇರ್ತಾ ಇರ್ಲಿಲ್ಲ. ಇವ್ರ ಕಣ್ ತಪ್ಸಕ್ ಸಾಧ್ಯವೇ ಇರ್ತಾ ಇರ್ಲಿಲ್ಲ. ಆಗಿನ ಕಾಲದ ಭದ್ರತಾ ವ್ಯವಸ್ಥೆ ಬಿಗಿ ಹೇಗಿತ್ತು ಅಂತ ಈ ಪ್ಯಾರ ನಿಮಗೆ ತಿಳಿಸುತ್ತದೆ. ಆಯ್ತಾ? ಇದರಿಂದಲೇ ಕೃಷ್ಣದೇವರಾಯರು ಪ್ರಭುಶಕ್ತಿ, ಮಂತ್ರಶಕ್ತಿ, ಉತ್ಸಾಹ ಶಕ್ತಿಗಳನ್ನು ಚೆನ್ನಾಗಿ ಅರಿತುಕೊಂಡಿದ್ರು. ಆಪ್ತ ನಿಷ್ಠಾವಂತ ಅಧಿಕಾರಿಗಳೊಂದಿಗೆ ಮಂತ್ರಾಲೋಚನೆ ಮಾಡದೆ ಯಾವ ಡಿಸಿಷನ್ ತಗೊಳ್ತಾ ಇರಲಿಲ್ಲ. ಹಾಗಾಗಿ ಗೋದಾವರಿಯಿಂದ ಕನ್ಯಾಕುಮಾರಿವರೆಗೆ ವಿಜಯನಗರ ಸಾಮ್ರಾಜ್ಯ ಅರಳಿತ್ತು ಅಂತ ಅಬ್ದುಲ್ ರಜಾಕ್ ಬರೀತಾನ್ರಿ.
ಕೃಷ್ಣದೇವರಾಯರ ಕಾಲದಲ್ಲಿ ಈ ಗೂಢಚಾರಿಕೆ ಎಷ್ಟಿತ್ತು ಅನ್ನೋದಕ್ಕೊಂದು ಕೊಟ್ಟಿದ್ದಾರೆ. ನಗರದ ರಕ್ಷಣಾಧಿಕಾರಿ ಹೆಸರು ತಳವಾರ್ ಜಂಗಮಯ್ಯ ಅಂತ. ಆಗ ಒಂದಿನ ತಳವಾರ್ ಜಂಗಮಯ್ಯನವ್ರು ಕರೆಸಿ, ಆಲಾಗತಿ ಯಾರು, ಅಭ್ಯಾಗತಿ ಯಾರು, ಬಂದವ್ರು ಯಾರು, ಹೋದವ್ರು ಯಾರು ಅಂತ ಕೇಳ್ತಾರಂತೆ. ಆಗ ಯಾರು ಬಂದ್ರು, ಯಾರು ಹೋದ್ರು, ಯಾರು ಹೊಸಬ್ರು, ಯಾರು ವೈಶಿಷ್ಟ್ಯ, ಯಾವ್ಯಾವ ರಾಹುತ ಮಾಹುತರು ಅಂದ್ರೆ ಕುದುರೆ ಮೇಲೆ ಯಾರು ತಿರುಗ್ತಾ ಇದಾರೆ, ಆ ರೀತಿ ಕರೆದು ಬೆಳಗ್ಗೆ ಅವ್ರನ್ನ ಬೆಳಗ್ಗೆ ಬಂದು ನೀನು ಹೇಳ್ಬೇಕು ಎಲ್ಲಾನು ಅಂತ ಹೇಳ್ತಾರಂತೆ. ಬೆಳಗ್ಗೆ ಬಂದು ಹೇಳಿದಾಗ ಹೆಂಗೆ ಹೇಳಿದಾಗ, ಇಂಥ ಬೀದಿಯಲ್ಲಿ ಈ ಶ್ರೇಣಿಯ ಇಷ್ಟನೇ ಮನೆಯಲ್ಲಿ ರಾತ್ರಿ ನ್ಯಾಯ ಅನ್ಯಾಯವಾಗಿದೆ, ಗಲಾಟೆ ಆಗಿದೆ, ನಿನಗೆ ಗೊತ್ತೇ ಇಲ್ವಲ್ಲ, ನೀನು ನಮ್ಗೆ ಹೇಳೇ ಇಲ್ವಲ್ಲ ಅಂದ್ರಂತೆ. ಜಂಗಮಯ್ಯನಿಗೆ, ತಳವಾರ ಜಂಗಮಯ್ಯನಿಗೆ ಜಂಘಾಬಲವೇ ಹುಡುಗೋಯ್ತಂತೆ. ಬೆಳಗ್ಗೆ ಬಂದು ಹೇಳು ಅಂತ ಹೇಳಿದ್ರು ರಾಯರು. ನೋಡಪ್ಪ, ಇವತ್ತಿನ ರಾತ್ರಿ ರಿಪೋರ್ಟ್ ನಾಳೆ ಬೆಳಗ್ಗೆ ಬಂದು ಹೇಳ್ಬೇಕು. ಅವ್ನು ಬಂದು ಹೇಳ್ದ, ಈ ಬೀದಿಲಿ ಎಲ್ಲ ರಿಪೋರ್ಟ್ ಕೊಟ್ರು ಆ ತಳವಾರ ಜಂಗಮಯ್ಯನವರು. ಆಗ ರಾಯರಿದ್ದವರು, ಇಂಥ ಬೀದಿಲಿ ಇವ್ರ ಮನೇಲಿ ಸಾವ್ಕಾರ ಮನೇಲಿ ಗಲಾಟೆ ಆಗೈತಲ್ಲ ನಿನ್ನೆ ರಾತ್ರಿ, ನೀ ಹೇಳೇ ಇಲ್ಲ ನನಗೆ ಏನಂತೆ. ಇವನು ದಿಗಿಲು ಬಿದ್ದೋಯ್ತಂತೆ. ಇವ್ರಿಗೆ ಯಾರಪ್ಪ ಗೊತ್ತಾಯ್ತು, ಇವ್ರು ನಾನಲ್ದೆ ಇವ್ರಿಗೆ ಯಾರಪ್ಪ ರಿಪೋರ್ಟ್ ಮಾಡ್ತಾರೆ, ನಮ್ಮ ಟೀಮೇ ರಿಪೋರ್ಟ್ ಮಾಡ್ಬೇಕು, ನಾವೊಂದು ಐದಾರು ಜನ ಏಳೆಂಟು ಜನ ಇದ್ದೀವಿ, ಇವ್ರು ಯಾರು ರಿಪೋರ್ಟ್ ಮಾಡ್ತಾರೆ ಅಂತ ನೋಡಿದ್ರೆ ರಾಯರೇ ಅವತ್ತು ವೇಷ ಮಾಡಿಸ್ಕೊಂಡು ಊರೆಲ್ಲ ಸುತ್ತುತ್ತಿದ್ರಂತೆ. ಸುತ್ತಬಿಟ್ಟು ಯಾವ್ದೋ ಮನೇಲಿ ಗಲಾಟೆ ಆಯ್ತೈತೆ, ಏನ್ ಗಲಾಟೆ ಆಯ್ತೈತೆ ಕೇಳ್ಕೊಂಡು ಇದನ್ನ ಇವನ್ನ ಕೌಂಟರ್ ಚೆಕ್ ಮಾಡಕ್ ಕೇಳ್ಕೊಂಡ್ರು. ಇವನ್ ಫೇಲ್ ಆದ. ಅಲ್ಲಿಗೆ ಆ ಬೀದಿಗೆ ನೀನು ಆ ಗಲಾಟೆ ನಡೀಬೇಕು, ನೀವು ಹೋಗೇ ಇಲ್ಲ, ನೀನಾಗ್ಲಿ ನಿಮ್ಮ ಟೀಮ್ ಸದಸ್ಯರಾಗ್ಲಿ ಯಾರು ಹೋಗ್ಲೇ ಇಲ್ಲ, ಮತ್ ನೀನೇನ್ ನೀನ್ ಕಾವಲು ಕಾಯೋದು ಅಂತ ಹಿಡ್ಕೊಂಡ್ರು. ಇವನು ಜಂಗಾಮಲ ಹುಡುಗೋಯ್ತು ಇವನಿಗೆ. ಇವನು ಎಲ್ಲಾರ್ಗು ಹೇಳ್ಬಿಟ್ನಂತೆ ಹಿಂಗೆ, ರಾಯರು ಹೀಗೀಗೆ ಹೀಗೀಗೆ ವೇಷ ಮರ್ಸ್ಕೊಂಡ್ ತಿರುಗ್ತಾವ್ರೆ, ಎಲ್ರು ಎಚ್ಚರವಾಗಿರಿ ಅಂತ. ಇವನು ಬಿತ್ತಲ್ಲ ಏಟು, ಎಲ್ರಿಗೂ ಹೇಳ್ದ. ಇದು ಮಿನಿಸ್ಟರ್ಗಳ ತನಕನೂ ಗೊತ್ತಾಗೋಯ್ತು. ಕೊನೆಗೆ ಪ್ರೈಮ್ ಮಿನಿಸ್ಟರ್ ತಿಮ್ಮರ್ಸುಗೂ ಗೊತ್ತಾಗ್ಬಿಟ್ಟು ರಾತ್ರಿ ಎಂಟಿರ್ ಜೊತೆಲಿ ಮಾತಾಡ್ಬೇಕಾದ್ರೆ ಪಿಸ್ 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 ಅನ್ನೋರಂತೆ. ಯಾಕೆ ಅಂದ್ರೆ ರಾಯರು ಬಂದು ನಿಂತ್ಕಿಂತ್ಕೊಂಡ್ಬಿಟ್ಟು ನಾನ್ ನೀನ್ ಮಾತಾಡೋದು ಕೇಳ್ಕೊಬಿಡ್ತಾರೆ ಕಣೇ ಜೋಪಾನ. ಗೊತ್ತಾಯ್ತಾ ನಿಮ್ಗೆ? ಗೊತ್ತಾಯ್ತೇನ್ರಿ? ಇದು ಕೇಳಿದ್ರೆ ನನಗೊಂದು ಮಾತು ಜ್ಞಾಪಕ ಬರುತ್ತೆ. 2014ರ ಸಮಯದಲ್ಲಿ ಸರ್ಕಾರ ರಚನೆ ಆದ ಸಂದರ್ಭದಲ್ಲಿ ಹೀಗೇನೆ ತುಂಬಾ ಗೂಢಚಾರಿಕೆ ನಡೆಯುತ್ತೆ, ಮಿನಿಸ್ಟರ್ಗಳು ಎಲ್ಲೇ ಕೂತಿದ್ರು ಫೋನ್ ಬಂದ್ಬಿಡುತ್ತೆ, ಅವ್ರು ಟಕ್ ಅಂತ ದೊಡ್ಡಬೇಕು, ಎಲ್ಲ ಗೊತ್ತಾಗ್ಬಿಡುತ್ತೆ ಮೇಲ್ ಕೂತಿರೋರ್ಗೆ ಅಂತ ಒಂದು ಜೋಕ್ ಇತ್ತು. ಅದೇ ನಿಜಾನ ಸುಳ್ಳು ನಮಗೆ ಗೊತ್ತಿಲ್ಲ. ಬಟ್ ಇದನ್ನ ಕೃಷ್ಣದೇವರಾಯರಿಗೆ ನಾವು ಹೋಲ್ಸ್ಕೋಬಹುದು. ಮನೆ ಮಿನಿಸ್ಟರ್ಗಳು ಗಡ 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 ಅನ್ನೋರು ಮಾತಾಡಕ್ಕೆ, ಮನೆ ಒಳಗೆ, ತಮ್ಮ ಮನೆ ಒಳಗೆ, ತಮ್ಮ ಅಂತಃಪುರದಲ್ಲಿ ಮಾತಾಡೋಕ್ಕೂ ಪಿಸ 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 ಪಿಸ. ಯಾಕೆಂದ್ರೆ ಯಾರಿಗ್ ಗೊತ್ತು, ಅಲ್ಲೂ ಕಿವಿ ಕೃಷ್ಣದೇವರಾಯರೇ ಕೂತ್ಕೊಂಡು ಕೇಳಿಗಿಳಿಸ್ಕೊಂಡ್ಬಿಟ್ರಪ್ಪ ಏನಪ್ಪ ಗ್ರಾಚಾರ ಅಂದ್ಬಿಟ್ಟು. ಈ ರೀತಿಯಾಗಿತ್ತು ಕಣ್ರಿ. ಈ ರೀತಿಯಾಗಿ ಇತ್ತಂತೆ. ಈ ಇದು ಕಾವಲ್ನವರು, ಬೇಗಾರರು ಮತ್ತು ಗೂಢಚಾರರು ಕೃಷ್ಣದೇವರಾಯನ ಕಾಲದಲ್ಲೇ ಅಲ್ಲ, ಮೊದಲಿಂದನೂ ಹಕ್ಕಬುಕ್ಕರ ಕಾಲದಿಂದನೂ ಡೆವಲಪ್ ಮಾಡ್ಕೊಂಡ್ ಬಂದಿದ್ದು, ಮಾಡ್ಕೊಂಡು ಇವತ್ತಿಗೆ ಟಾಪಲ್ಲಿ ಬಂದಿತ್ತಂತೆ. ಎಷ್ಟು ಟಾಪಲ್ಲಿತ್ತು ಇವರು ಅನ್ನಕ್ಕೆ, ಕೃಷ್ಣದೇವರಾಯರು 1500, 1509 to 1529 ತಾನೆ, 1509ಗೆ ಅಧಿಕಾರ ವಹಿಸ್ಕೊಂಡಾಗ ತಿಮ್ಮರ್ಸು ಅವರು ಇವ್ರನ್ನ ಇನಿಷಿಯಲಿ ಜಾಸ್ತಿ ಇಟ್ಕೊಟ್ಟಿಲ್ಲ ಡಿಸಿಷನ್ ತಗೊಳಕ್ಕೆ. ಏ, ನೀ ಹಂಗ್ ಮಾಡ್ಬಾರ್ದು, ಹಿಂಗ್ ಮಾಡ್ಬೋದು, ಒಂದೊಂದೆರಡು ಸಲ ಹೇಳ್ಬಿಟ್ಟವ್ರೆ ಅನ್ಸುತ್ತೆ. ಕೃಷ್ಣದೇವರಾಯರು ಕೋಪಿಸ್ಕೊಂಡು, ಎಲ್ಲ ನೀನೇ ಡಿಸಿಷನ್ ತಗೊಳಾರ, ನಾನು ಯಾಕೆ, ನೀನೇ ರಾಜ್ಯ ಆಳ್ಕೊಂಡ್ಬಿಟ್ಟು ಎಸ್ಕೇಪು. ನಾ ಎಲ್ಲ ನಿನ್ ಕೇಳ್ಕೊಂಡು ನಾನು ಡಿಸಿಷನ್ ತಗೊಳ್ಬೇಕಾದ್ರೆ ಮತ್ತೆ ನಾನೇ ಯಾತಿಕ್ ರಾಜ, ನೀವೇ ಮಾಡ್ಕೊಳ್ರಿ, ನನಗೆ ಬೇಕಾಗಿಲ್ಲ ಇದು ರಾಜತ್ವ ಬೇಕಾಗಿಲ್ಲ ಅಂತ ಮುನ್ಸ್ಕೊಂಡು 3 ದಿನ ಎಸ್ಕೇಪ್ ಆಗ್ಬಿಟ್ರಂತೆ. ಎಲ್ಗೋದ್ರು ಅಂತ ಯಾರಿಗೂ ಗೊತ್ತಿಲ್ಲ. ಗೂಢಚಾರ ಕಂಡಿಡಿದ್ಬಿಟ್ರು. ಅಂದ್ರೆ ಗೂಢಚಾರಕ್ಕೆ ಎಷ್ಟು ಇತ್ತಿತ್ತು ಅಂತ ನೀನ್ ಎಲ್ಲೇ ಕೃಷ್ಣದೇವರಾಯರಂತ ಕೃಷ್ಣದೇವರಾಯರೇ ತಪ್ಪಿಸ್ಕೊಂಡ್ರು ಗೂಢಚಾರರು ಮಹಾಮಂತ್ರಿ ತಿಮ್ಮರ್ಸಿಗೆ ಹೋಗಿ, ಮಹಾಮಂತ್ರಿಗಳೇ, ಮಹಾರಾಜರು ಈ ತರ ಇದ್ದಾರೆ, ಇಲ್ಲಿ ಔಸ್ಕೊಂಡಿದ್ದಾರೆ ಅಂತಂದಾಗ ಇವ್ರು ಹೋಗಿ, ಮಹಾಸ್ವಾಮಿ ಬಾಪ್ಪ, ಯಾಕಯ್ಯ ಮುನ್ಸ್ಕೊಂಡಿದ್ಯಾ ಬಪ್ಪ ತಂದೆ, ನೀನ್ ಹೇಳ್ದಂಗೆ ಮಾಡ್ತೀವಿ ಬಪ್ಪ ಅಂತ ಮುನ್ಸ್ಕೊಂಡಿರೋ ಒಂದು ಸಮಾಧಾನ ಮಾಡಿ ಕರ್ಕೊಬಂದು ಕೂರ್ಸ್ತಾರಂತೆ. ನೋಡ್ರಿ ಹಿಂಗೆ. ನಾವೆಲ್ಲ ಈ ಗಾರೆ ಕೆಲಸ ಮಾಡ್ತೀವಲ್ಲಪ್ಪ, ಈ ಗಾರೆ ಕೆಲಸ ಮಾಡುವಾಗ ಸೈಟಲ್ಲಿ ಒಂದಿಬ್ರು ನಿಂಗೆ ಇಟ್ಟಿರ್ತಿದ್ದ. ಅವನೇನು ಮಾಡ್ತಿರ್ಲಿಲ್ಲ ಕೆಲಸ. ಈಗ ಮೇಸ್ತ್ರಿ ಏನಂದ, ಆ ಮೇಸ್ತ್ರಿ ಏನಂದ, ಯಾವನ್ ಕಳ್ ಬೀಳ್ತಾವನೆ, ಯಾವನು ಕರೆಕ್ಟಾಗಿ ಜಲ್ಲಿ ಆಗ್ತಾ ಇಲ್ಲ, ಯಾವನು ಮೆಟೀರಿಯಲ್ ಸಪ್ಲೈ ಜೊತೆ ಅಡ್ಜಸ್ಟ್ ಆಗ್ಬಿಟ್ಟವನೆ, ಓನರ್ ಬಂದಾಗ ಯಾವನ್ ಫಿಟ್ಟಿಂಗ್ ಇಡ್ತಾನೆ, ಅಥವಾ ಓನರ್ ನಮ್ಗೆ ಹೆಂಗ್ ಮ್ಯಾನೇಜ್ ಮಾಡಬೇಕು. ಈ ಓನರ್ಗಳು ಬಂದಾಗ ಕೆಲವು ಸರಿ ನಾವು ಇರಕ್ಕಿಲ್ಲ. ಆಗ ಎಲ್ಲಿ ಕಾಂಟ್ರಾಕ್ಟರ್ ಬಂದಿರ ಅಂದ್ರೆ, ಈಗ ಹೋದ್ರು ಸರ್, ಈಗ ನೋಡಿ ಗಾಡಿ ಈಗ ಮೂಲೆಯಲ್ಲಿ ಹೋಯ್ತಾ ಐತೆ, ನಾವು ಹೋಗಿರಕ್ಕಿಲ್ಲ ಅವತ್ತು ಸೈಟ್ಗೆ. ನಮ್ಮ ಮೇಲೆ ಒಂದು ಬಿಲ್ಡಪ್ಪು. ಇಂಥವ್ರು ನಾವು ಮೇಂಟೈನ್ ಮಾಡಿರ್ತೀವಿ. ಅವ್ರ ಕಾರ್ ಕಾಲಕ್ಕೆ ಎಣ್ಣೆಗೆ ದುಡ್ಡು ಕಾಸು ಗೀಸು ಕೊಟ್ಕೊಂಡು ನಾವೆಲ್ಲ ಕೃಷ್ಣದೇವರಾಯರ ರೇಂಜ್ ಕಣ್ರಿ, ಅಂದ್ರೆ ಚೂರ್ ಚೂರ್ ಲೆವೆಲಲ್ಲಿ. ಅಂದ್ರೆ ಈ ಕೃಷ್ಣದೇವರಾಯರು ಹೇಗೆ ಅಂತ ನಾನು ಹೇಳಿದ್ದು ನಿಮಗೆ. ಇದು ಗೂಢಚಾರರ ಕಥೆ ಆಯ್ತಲ್ಲ. ಬೇಹುಗಾರರು ಹೇಗಿದ್ರು, ಇದನ್ನು ಒಳಗಡೆ ಹೆಂಗ್ ನಡೀತು ಅಂತ ಹೇಳಿದೆ. ಬೇಹುಗಾರರು ಹೇಗಿದ್ರಪ್ಪ ಅಂತಂದ್ರೆ, ಕೃಷ್ಣದೇವರಾಯರು ಅರಸರಾದ್ಮೇಲೆ ಬಿಜಾಪುರಕ್ಕೆ ಒಂದ್ ಸ್ವಲ್ಪ ಜನ ಬೇಹುಗಾರರು ಕಳಿಸಿದ್ರು, ಸ್ಪೈಗಳನ್ನು ಕಳಿಸಿದ್ರು. ಅದರಲ್ಲಿ ಒಬ್ಬರ ಹೆಸರು ಮಾರೀಚರಾಮಯ್ಯ ಅಂತ. ನೋಡ್ರಿ ಎಷ್ಟು ಚೆನ್ನಾಗಿದೆ, ಮಾರೀಚರಾಮಯ್ಯ. ಮಾರೀಚ ಎಲ್ಲಿ ಕೇಳಿದ್ರಿ? ರಾಮಾಯಣದಲ್ಲಲ್ವೇನ್ರಿ? ಮಾರೀಚರಾಮಯ್ಯ ಅನ್ನೋರೊಬ್ರಂತೆ. ಅವರು ಬಿಜಾಪುರದಿಂದ ಒಂದು ಮಾಹಿತಿ ತಂದ್ರು. ಏನು? ಅಲ್ಲಿನ ಪಟ್ಟಣ, ಹೊರಪಾಳ್ಯ, ಕೋಟೆ, ಕೊತ್ಲ, ರಾವುತ, ಮಾವುತರ ಸಂಖ್ಯೆ, ಚದುರಂಗ ಬಲದ ಸಂಖ್ಯೆ, ಇದಲ್ಲದೆ ಗೋಲ್ಕೊಂಡದ ವಜೀರರು, ಕುತುಬುಲ್ ಮುಲ್ಕ್ ನಿಜಾಮ್ ಸಾಹೇಬರು, ವಜೀರರು, ಮುದ್ದಾಂ ಪಂಡಿತರು, ದತ್ತೋ ಪಂಡಿತರು, ಬಾಲಾಬಾಯನರವರು, ಬ್ರಹ್ಮ ಪಂಡಿತರು ಎಲ್ಲ ಕುಳಿತುಕೊಂಡು ಮೀಟಿಂಗ್ ಮಾಡ್ತಾವ್ರೆ. ಏನ್ ಮೀಟಿಂಗ್ ಮಾಡ್ತಾ ಇದ್ದಾರೆ ಅಂದ್ರೆ, ಹೊಸದಾಗಿ ಕರ್ನಾಟಕ ಸಿಂಹಾಸನಕ್ಕೆ ಕೃಷ್ಣದೇವರಾಯರು ಬಂದಿದ್ದಾರೆ, ಅವರು ಸಿಕ್ಕಾಪಟ್ಟೆ ಕೆಲಸ ಮಾಡ್ತಾ ಇದ್ದಾರೆ, ಸದಾ ನಮ್ಮ ಮೇಲೆ ದಾಳಿ ಮಾಡಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ, ಅವ್ರು ಯಾವಾಗ ಬೇಕಾದರೂ ದಾಳಿ ಮಾಡ್ಬೋದು, ಸೊ ಹಾಗಾಗಿ ನಾವು ಪ್ರಿಪೇರ್ ಆಗಬೇಕು ಅಂತ ಮೀಟಿಂಗ್ ಮಾಡ್ತಾ ಇದ್ರು. ಆಕ್ಚುಯಲ್ ಹೇಳ್ಬೇಕಂದ್ರೆ ಕೃಷ್ಣದೇವರಾಯರು ಇನ್ನೂ ವಿಜಾಪುರದ ಮೇಲೆ ಅಟ್ಯಾಕ್ ಮಾಡಕ್ಕೆ ಯೋಚನೆನೇ ಮಾಡಿರ್ಲಿಲ್ಲ. ಬಂದು ಅಧಿಕಾರ ವಹಿಸ್ಕೊಂಡು ಇನ್ನೂ ರೆಡಿ ಆಗ್ತಾ ಇದ್ರು ಎಲ್ಲ. ಅವ್ರು ಆಲ್ರೆಡಿ ಹಂಗೆ ಯೋಚನೆ ಮಾಡ್ತಾ ಇದ್ರಂತೆ, ಕೃಷ್ಣದೇವರಾಯರ ಅಧಿಕಾರ ವಹಿಸ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲಾರನ್ನು ಮಟ್ಟ ಹಾಕ್ತಾ ಇದ್ದಾರೆ, ಈಗ ನಾಳೆ ನಮ್ಮ ಮೇಲೂ ಅಟ್ಯಾಕ್ ಮಾಡ್ಬೋದು, ನಾವೆಲ್ಲ ಪ್ರಿಪೇರ್ ಆಗಿರ್ಬೇಕು. ಗಜಪತಿ, ಅಶ್ವಪತಿ, ನರಪತಿಯಲ್ಲಿ ನರಪತಿ ಕೃಷ್ಣದೇವರಾಯರು ಬಹಳ ಭಕ್ತಿವಂತರು. ಅವರ ರಾಜ್ಯದಲ್ಲಿ ದೇವದಾಯ, ಬ್ರಹ್ಮದಾಯ ಪುಣ್ಯತೀರ್ಥಗಳು, ವಿಷ್ಣುವೇ ಪ್ರತ್ಯಕ್ಷವಾಗಿ ವೆಂಕಟಾಚಲದಲ್ಲಿದ್ದಾರೆ. ಆದಿಲ್ ಶಾಹಿ ಕೂಡ ಎಲ್ಲ ಸರಹದ್ದುಗಳನ್ನ ಭದ್ರಪಡಿಸ್ಕೊಂತಾರಂತೆ. ಇದನ್ನೆಲ್ಲ ಹೇಳಿ ಆದಿಲ್ ಶಾಹಿ ಸರಹದ್ದುಗಳನ್ನ ಭದ್ರಪಡಿಸ್ಕೊಂಡು ಕುದುರೆ ಆನೆಗಳನ್ನ ಹೆಚ್ಚಿಗೆ ಮಾಡಬೇಕು, ಕುದುರೆ ಆನೆಗಳನ್ನ ನಾವು ಹೆಚ್ಚಿಗೆ ಅಂದ್ರೆ ಅಶ್ವಪಡೆ ಗಜಪಡೆಗಳನ್ನ ಹೆಚ್ಚಿಗೆ ಮಾಡಬೇಕು ಅಂತೇಳಿ ನಾವು ಒಂದಷ್ಟು ಜನ ಸ್ಪೈ ಕಳ್ಸೋಣ, ಒಂದು 60 ಜನ ಕಳ್ಸೋಣ ಅಂತೇಳಿ 60 ಜನ ಸ್ಪೈನ ಇಲ್ಲಿ ಕಳ್ಸಿದೀವಿ ಅಂತ ವಿಚಾರ ಬಿಟ್ಬಿಡ್ತಾರೆ. ಯಾವಾಗ ದಾಳಿ ಮಾಡ್ತಾರೋ ಅಂತ ಹೇಳಿ ಈ ಯೋಚನೆ ಮಾಡ್ತಾ ಇದ್ದಾರಲ್ಲ ಅಂತ ಹೇಳಿದಾಗ ಇದನ್ನೆಲ್ಲ ತರ್ತಾರಲ್ಲ, ಇದನ್ನೆಲ್ಲ ತಂದಾಗ ಕೃಷ್ಣದೇವರಾಯ ಭಾರಿ ಖುಷಿ ಆಗ್ಬಿಟ್ಟು ಆ ಮಾರಿ ಚರಾವನಿಗೆ ಫುಲ್ಲು ಪ್ರೈಸು ಗೀಸು ಹೊನ್ನು ಹಣ ಎಲ್ಲವನ್ನ ಕೊಟ್ಟುಬಿಟ್ಟು ನೋಡಿ ತಿಮ್ಮರ್ಸು ಹತ್ರ ಹೇಳ್ತಾರಂತೆ, ನೋಡಿ ನಾವಿನ್ನೂ ಯೋಚನೆ ಮಾಡಿಲ್ಲ, ಆ ಅಪೋಸಿಟ್ ರಾಜನೇ ಆದಿಲ್ ಶಾಹಿನೇ ಯೋಚನೆ ಮಾಡ್ತಾವನೆ ಅಂದ್ರೆ ಈಗ ನಾವು ಅಟ್ಯಾಕ್ ಮಾಡಕ್ ಸಕಾಲ, ಸೈನ್ಯ ರೆಡಿ ಮಾಡ್ಕೊಳ್ಳಿ, ಹೋಗಿ ಅಟ್ಯಾಕ್ ಮಾಡೋಣ ಅಂತಾರಂತೆ. <laughs> ನೋಡಿ ಈ ಹೆಂಗೆ ಅಂತಂದ್ರೆ ಹೆಂಗಿತ್ತು ಆಗ ಬೇಹುಗಾರರು ಅಂದ್ರೆ ಹೇಗಿದ್ರು, ಕೃಷ್ಣದೇವರಾಯನ ಕಂಡ್ರೆ ಸುತ್ತಮುತ್ತಲ ಶತ್ರುಗಳು ಹೇಗೆ ಹೆದರ್ಕೊಂಡಿದ್ರು ಅಲ್ಲೇನ್ರಿ. ಇನ್ನಿಬ್ರದ್ದು ಹೇಳ್ತೀನಿ ಈಗ. ಬೇಹಿನ ರಾಮಯ್ಯ ಮತ್ತು ಬೇಹಿನ ಗೋಪಾಜಿ ಅವರು ಬಂದಿದ್ದಾರೆ. ಈ ಬೇಹಿನ ರಾಮಯ್ಯ, ಬೇಹಿನ ಗೋಪಾಜಿ ಅಂದ್ರೆ ಬೇಹುಗಾರ, ಅವರು ಇನ್ನಿಬ್ರು ಸ್ಪೈಗಳು. ಅವರು ಬಿಜಾಪುರದಿಂದ ಮುಂದಕ್ಕೆ ಹೋಗಿ ಅಹ್ಮದ್ ನಗರ್ಗೆ ಹೋಗಿ ಅಹ್ಮದ್ ನಗರಲ್ಲಿ ರಕ್ಷಣಾ ವ್ಯವಸ್ಥೆ ಹೇಗಿತ್ತು, ಅಲ್ಲಿ ಬರೋರ್ನ ಹೇಗೆ ಶೋಧನೆ ಮಾಡ್ತಾರೆ, ಕಾಗದ ಹಿಡ್ಕೊಂಡ್ ಬರೋರ್ನ ಹೇಗೆ ಶೋಧನೆ ಮಾಡ್ತಾರೆ, ಪರಿಚಿತರನ್ನ ಹೇಗೆ ಬಿಡ್ತಾರೆ, ಪರದೇಶಿಗಳನ್ನ ಒಳಗಡೆ ಬಿಡೋದೇ ಇಲ್ವಂತೆ. ಪರದೇಶಿಗಳನ್ನ ಒಳಗಡೆ ಬಿಡುವಾಗ ಇದು ಬಹಳ ಇಂಪಾರ್ಟೆಂಟ್. ಅಹ್ಮದ್ ನಗರ್ ಅಂದ್ರೆ ಈ ಅಹ್ಮದ್ ನಗರ್ ಏನ್ ಗೊತ್ತೇನ್ರಿ? ಅಹ್ಮದ್ ನಗರ್ ಅಂದ್ರೆ ಯಾವ್ದು ಗೊತ್ತಾ? ವಿಜಯನಗರದ ಪತನಕ್ಕೆ ಶ್ರೀಕಾರ ಹಾಕಿದ್ದೇ ಅಹ್ಮದ್ ನಗರದ ಫಿರಂಗಿ ಮಾಲಿಕ್ ಎ ಮೈದಾನ್. ಅಹ್ಮದ್ ನಗರದಲ್ಲಿ ತಯಾರಾದಂಥದ್ದು ಇದು. ಟರ್ಕಿಶ್ ಇಂಜಿನಿಯರ್ ಟರ್ಕಿಯಿಂದ ಬಂದು ಈ ಒಂದು ಮಹಾನ್ ಫಿರಂಗಿಯನ್ನ ತಯಾರು ಮಾಡ್ತಾನೆ. ಇನ್ಫ್ಯಾಕ್ಟ್ ಈ ಫಿರಂಗಿಯ ಸಂಶೋಧಕರು ಇವರೇನೆ, ನಾವೇ ಅಹ್ಮದ್ ನಗರದ ಸುಲ್ತಾನರು. ಇಂಡಿಯನ್ ಮೇಡ್ ಮಾಲಿಕ್ ಎ ಮೈದಾನ್ ಇದೇ ಅಹ್ಮದ್ ನಗರಲ್ಲಿ, ಇವತ್ತಿನ ಮಹಾರಾಷ್ಟ್ರಲ್ಲಿ ಇದೆಯಲ್ಲ ಅಹ್ಮದ್ ನಗರಲ್ಲಿ ತಯಾರಾಗಿದ್ದು. ಅದು ಮುಂದಕ್ಕೆ 1565, ಅದಕ್ಕಿಂತ ಹಿಂದಿನ 1565 ವಾರು ಅವೆಲ್ಲ ಬಂದಾಗ ನಾನು ನಿಮ್ಗೆ ಆ ಕಥೆಗಳನ್ನು ರೋಚಕವಾಗಿ ಹೇಳ್ತೀನಿ. ಈಗ ಅಹ್ಮದ್ ನಗರಲ್ಲಿ ಅಪರಿಚಿತರನ್ನ, ಸ್ಟ್ರೇಂಜರಿಗೆ, ನಾನು ನೀವು ಹೋದ್ವಪ್ಪ ಅಹ್ಮದ್ ನಗರ್ಗೆ, ಹೇಗೆ ಒಳಗ್ ಬಿಡ್ತಾರೆ ಅಂದ್ರೆ ಇಲ್ಲಿ ಕೈ ಮೇಲೆ ಒಂದು ಮುದ್ರೆ ಹಾಕೋರಂತೀನಿ, ಒಂದು ಸೀಲು ಸುಟ್ಬಿಟ್ಟು ಅಲ್ಲಿ ಕೆಂಡದಲ್ಲಿ ಕಾಸಿ ಅಂತ ಸುಟ್ಬಿಡೋರು ನಮ್ಮ ಚರ್ಮಕ್ಕೆ ಹಂಗೆ ಜಿಂಗ್ ಅಂತ ಹಂಗೆ, ಜಸ್ಟ್ ಲೈಕ್ ಟ್ಯಾಟೂ ಆ ಸೀಲ್ ಹಾಕ್ಬಿಡೋರು. ನೀನು ಫುಲ್ ಇಲ್ಲಿವರೆಗೆ ಅಂಗಿ ಪಂಗಿ ಹಾಕೊಂಡಿದ್ರನ್ನೆಲ್ಲ ಬಿಚ್ಚಿಸ್ಬಿಟ್ಟು ಒಂದು ಟ್ಯಾಟೂ ತರ ಕೆಂಡದಲ್ಲಿ ಸುಟ್ಬಿಟ್ಟು ಆ ಮುದ್ರೆ ನಿಂಗೆ ಒತ್ಬಿಡೋರು.
ನೀನಲ್ಲಿ ಯಾವನ್ ಕೇಳಿದ್ರು ಒಂದಕ್ಕೆ ಹೋದಾಗ, ಏ ಯಾರ ನೀನು ಅಂದಾಗ ಹಿಂಗೆ ತೆಗೆದು ತೋರಿಸ್ಬಿಟ್ಟು ಆಮೇಲೆ ಒಂದಕ್ಕೆ ಹೋಗ್ಬೇಕಾಯ್ತು. ಯಾರು ಕೇಳಿದ್ರು ಅದು ತೋರಿಸ್ಬೇಕು. ಅದು ತೋರಿಸ್ಲಿಲ್ಲ, ಫೈನ್ ಸಫಾ. ಅಲ್ಲಿಂದ ಈಚೆ ಬರೋರ್ಗೆ ಹಿಂಗೆ ತೋರ್ಸ್ಕೊಂಡೇ ತಿರುಗ್ತಿರ್ಬೇಕು ನೀನು. ಸೊ ಅದನ್ನ ತೋರಿಸ್ತಿದ್ದಾಗೆಲ್ಲ ನೀನ್ ಸ್ಟ್ರೇಂಜರು, ನಿನ್ನಿಂದ ಒಂದಷ್ಟು ಜನ, ಇವನ್ ಎಲ್ಗ್ ಹೋದ, ಎಲ್ಲಿ ಬಂದ, ಎಲ್ಲಿ ಕೂತ್ಕೊಂಡ, ಏನಿಗೆ ಬಂದೆ ನಮ್ಮೂರ್ಗೆ, ವಿತೌಟ್ ಪರ್ಮಿಷನ್, ಇವನು ವರ್ತಕ ಅಲ್ಲ, ಕೃಷಿಕ ಅಲ್ಲ, ವ್ಯಾಪಾರಿ ಅಲ್ಲ, ವಿದೇಶಿ ಅಲ್ಲ, ಪ್ರವಾಸಿ ಅಲ್ಲ, ಇವನು ಜಸ್ಟ್ ಎ ಸ್ಟ್ರೇಂಜರ್, ಇವನು ಯಾತಿಗೆ ಬಂದ ಅಂತ ನೀನು ಕಾರಣಗಳನ್ನ ಕೊಡೋದಕ್ಕೆ ವಿಫಲನಾದ್ರೆ, ಆದ್ರೂ ನೀನು ಒಳಕ್ ಬಿಡ್ತಿದ್ರು ವಿತ್ ಎ ಸೀಲ್. ಕೆಂಡದ ಮೇಲೆ ಕಾಯಿಸಿ ಮುದ್ರೆ ಒತ್ಬಿಡೋರಿಗೆ. ಅದನ್ನ ಇಟ್ಕೊಂಡು ನೀನು ಊರೆಲ್ಲ ತೋರ್ಸ್ಕೊಂಡು ಹಿಂಗೆ ಉಟ್ಕೊಂಡು ಆಮೇಲೆ ಈಚೆ ಹೋದ್ರು, ನೀನು ನಿಮ್ಮೂರ್ಗೆ ಹೋದ್ರು ನಾನು ಅದಿರೋದು ನೀನು ಹೋಯ್ತಿರ್ಲಿಲ್ಲ. ಜಸ್ಟ್ ಲೈಕ್ ನಿನ್ನ ಪಾಸ್ಪೋರ್ಟಲ್ಲಿ ಸೀಲ್ ಇದ್ದಂಗೆ. ಹಂಗೆ ಕಣ್ರಿ. ಹಾಂ, ಹೆಂಗೆಂಗೆಲ್ಲ ಐತ್ ನೋಡ್ರಿ ಆ ಕಾಲ, ಹೆಂಗೆಂಗೆಲ್ಲ ಐತ್ರಿ ಆ ಕಾಲ, ಹಾಂ, ಹೆಂಗೆಂಗೆಲ್ಲ ಆಯ್ತು ನೋಡಿ. ಸೊ ಇದು ಅಲ್ಲಿ ಸೀಲಿದ್ದಾಗ ಅಲ್ಲಿ ನೀನೇನಾದ್ರೂ ಸಿಕ್ಕಾಕೊಂಡ್ರೆ ಏನ್ ಮಾಡ್ತಾ ಇದ್ರು? ನೀನೇನಾದ್ರು ಹಿಂಗ್ ಹೋಗ್ಬಿಟ್ಟೆ, ನೀನ್ ನಿಜವಾಗ್ಲೂ ಸಿಕ್ಕಾಕೊಂಡ್ಬಿಟ್ರೆ, ಸ್ಟ್ರೇಂಜರು ಕಳ್ತನ ಮಾಡಕ್ ಹೋಗಿ ಸಿಕ್ಕಾಕೊಂಡ್ಬಿಟ್ರೆ, ಸ್ಪೈ ಸಿಕ್ಕಾಕೊಂಡ್ಬಿಟ್ರೆ ಏನ್ ಮಾಡ್ತಾ ಇದ್ರು ಅಂದ್ರೆ, ಸುಲ್ತಾನರ ಪಟ್ಟಣದ ಭಯಾನಕ ನಿಯಮಗಳು ಮತ್ತು ಶಿಕ್ಷೆಗಳು ವಿವರ. ಈ ಪಟ್ಟಣವು ಯಮಪುರಿ, ಅವರನ್ನು ಓಲೈಸುವವರು ಯಮದೂತರು. ಏನು, ಗರಗಸದಿಂದ ಮನುಷ್ಯರ ನಡುವನ್ನು ಕೊಯ್ಯುವವರು, ಕುಯ್ದಾಕ್ಬಿಡೋರು. ಗೋಣಿಯೊಳಗೆ ತುರುಕಿ ಗುದ್ದಿ ಕುಯ್ದಾಕ್ಬಿಡೋರು. ಗುದಿಗೆಯಲ್ಲಿ ಕೊಲ್ಲುವರು, ಗುದ್ದಿ ಗುದ್ದಿ ಕೊಲ್ಲೋರು. ನನ್ನ ಗುದ್ದಿ ಗುದ್ದಿ ಗೋಣಿ ಚೀಲದ ಮೂಟೆ ಕಟ್ಬಿಟ್ಟು ಗುದ್ದಿ ವದ್ ಗುದ್ ಗುದ್ ಕೊಲ್ಬಿಡೋದು. ಕೈ ಕಾಲು ಕಿವಿ ಮೂಗುಗಳನ್ನು ಕುಯ್ದಾಕ್ಬಿಡೋದು, ಕಟ್ ಮಾಡಿ ಕಳಿಸ್ಬಿಡೋದು. ಆನೆ ಕಾಲು ಕಟ್ಟಿ ಎಳ್ಸೋದು. ಏನು ಇಷ್ಟೆಲ್ಲ ಆದ್ಮೇಲೆ ಲಂಚ ಕೊಟ್ಬಿಟ್ರೆ ಬಿಟ್ಬಿಡೋರು. <laughs> ನೋಡ್ರಿ, ದುಡ್ಡು ಕೊಟ್ರೆ ನಿನ್ನನ್ನು ಸೇಫ್ ಆಗಿ ತಗೊಂಡೋಗಿ ಎಕ್ಸಿಟ್ ಮಾಡಾಕ್ಬಿಡೋರಂತೆ. ದುಡ್ಡಿಲ್ವಾ, ಪರದೇಶಿ, ಪಾಪಿ ಪರದೇಶಿ. ಹಿಂಗೆಲ್ಲ ಕೊಲ್ಲೋರು. ಗರಗಸಿನ ಕೊಯ್ಯೋರು, ಮೂಟೆ ಕಟ್ಬಿಟ್ಟು ಗುದ್ದಿ ಕೊಯ್ಯೋರು, ಆನೆ ಕೈಲಿ ಎಳ್ಸೋರು, ಕಿವಿ ಮೂಗು ಅಂಗವಿಹೀನರನ್ನಾಗಿ ಮಾಡ್ಬಿಡೋರು. ಇದೆಲ್ಲ ಮಾಡಕ್ ಮುಂಚೆ ದುಡ್ಡಿದ್ಯಾ, ಕೊಟ್ಟ್ಯಾ, ಬಚಾವ್. ನೋಡ್ರಿ, ಎಷ್ಟೆಲ್ಲ ಬೇಹುಗಾರಿಕೆಯನ್ನ ಮಾಡಿ, ಗೂಢಚಾರಿಕೆಯನ್ನ ಮಾಡಿ ವಿಜಯನಗರದ ಅರಸರು ಇಷ್ಟೆಲ್ಲ ಸಾಮ್ರಾಜ್ಯವನ್ನು ತಮ್ಮದಾಗಿಸ್ಕೊಂಡಿದ್ರು. ಈ ಬೇಹುಗಾರರು ಗೂಢಚಾರರಿಂದಲೇ ಕೃಷ್ಣದೇವರಾಯರು ಎಲ್ಲ ಯುದ್ಧವನ್ನ ಗೆದ್ದಿದ್ದು ಅಂತ ಇತಿಹಾಸ ಬರೀತದೆ. ಅದು ವಿಜಯನಗರದ ಯುದ್ಧ ಆಗಿರ್ಬೋದು, ಅದು ಒರಿಸ್ಸಾ ಮೇಲಿನ ಯುದ್ಧ ಆಗಿರ್ಬೋದು, ರಾಯಚೂರು ಮೇಲಿನ ಯುದ್ಧ ಆಗಿರ್ಬೋದು, ಬಿಜಾಪುರದ ಮೇಲಿನ ಯುದ್ಧ ಆಗಿರ್ಬೋದು, ಈ ಎಲ್ಲ ಯುದ್ಧದ ಗೆಲುವು ಈ ಬೇಹುಗಾರರಿಂದ ಸಿಕ್ಕಿದ್ದು. ಈ ಬೇಹುಗಾರರು ಮತ್ತು ಗೂಢಚಾರರು ಎಲ್ಲ ತಳ ಸಮುದಾಯದವರು. ನಿಜವಾಗಿ ಪ್ರಾಣವನ್ನ ಕೊಟ್ಟು ಪ್ರಾಣವನ್ನ ಒತ್ತೆ ಇಟ್ಟು ವಿಜಯನಗರಕ್ಕೋಸ್ಕರ ಹೋರಾಡದಂತ ತಳ ಸಮುದಾಯ. ಆ ತಳ ಸಮುದಾಯಕ್ಕೆ ನನ್ನ ಹೃದಯಪೂರ್ವಕ ನಮನ. ನಿಜವಾದ ವಿಜಯನಗರದ ಪಿಲ್ಲರ್ಗಳು ಇವರೇನೆ, ತಳ ಸಮುದಾಯದವರು. ಹೋರಾಡಿ ತಮ್ಮ ಪ್ರಾಣಗಳನ್ನು ಪಣಕ್ಕಿಟ್ಟು ಹೋರಾಡಿ ಗೂಢಚಾರಿಕೆ ಮಾಡಿ ಬೇಹುಗಾರಿಕೆ ಮಾಡಿ ವಿಜಯನಗರ ಸಾಮ್ರಾಜ್ಯ ಲಕ್ಷ್ಮಿಯನ್ನ ಪ್ರತಿಷ್ಠಾಪನೆ ಮಾಡಿದವರು, ಹಿಂದೂ ಸಾಮ್ರಾಜ್ಯವನ್ನು ಉಳಿಸಿದವರು, ಬೆಳೆಸಿದವರು, ವಿಸ್ತಾರಗೊಳಿಸಿದವರು ನಮ್ಮ ಕರ್ನಾಟಕದ ತಳ ಸಮುದಾಯದ ಜನ. ಅವ್ರಿಗೆಲ್ಲ ನನ್ನ ಪಾದ ಸಾಷ್ಟಾಂಗ ನಮಸ್ಕಾರ. ಅವರಿಂದ ಇವತ್ತು ವಿಜಯನಗರ ಸಾಮ್ರಾಜ್ಯ.
ಅವ್ರನ್ನೆಲ್ಲ ನಾವು ಈ ಸಂದರ್ಭದಲ್ಲಿ ನೆನ್ಸ್ಕೋಬೇಕು. ನೆನ್ಸ್ಕೊಳ್ಳಲ್ಲ ಅಂತ ಇತಿಹಾಸಕಾರ ಬರೀತಾನೆ. ಅವ್ರನ್ನ ಯಾರು ನಾವು ನೆನೆಸ್ತಾ ಇಲ್ಲ. ತಳ ಸಮುದಾಯರು ಮಾಡಿದಂಥ ತ್ಯಾಗ, ಕೊಟ್ಟಂಥ ಪ್ರಾಣ, ಬಲಿಯಾದಂಥ ಜೀವಗಳನ್ನ ನಾವು ನೆನೆಸ್ತಾ ಇಲ್ಲ. ತಳ ಸಮುದಾಯಗಳನ್ನ ನಾವು ಸದಾ ನೆನೆಸ್ಕೊಳ್ಬೇಕು. ಅವರಿಂದನೇ ನಮಗೆಲ್ಲವೂ, ಅವರಿಂದನೇ ನಮಗೆ ಊಟ ಮಾಡೋದ್ರಿಂದ ಹಿಡಿದು, ಊಟ ಅನ್ನ ಭತ್ತ ಬೆಳೆಯೋದ್ರಿಂದ ಹಿಡಿದು, ಬಾವಿ ತೆಗೆಯೋದ್ರಿಂದ ಹಿಡಿದು, ಅರಮನೆ ಕಟ್ಟೋದ್ರಿಂದ ಹಿಡಿದು, ಯುದ್ಧದಲ್ಲಿ ಪ್ರಾಣಗಳನ್ನ ಕೊಡುವವರೆಗೆ ಎಲ್ಲ ತಳ ಸಮುದಾಯದವರೇ ಇಡೀ ನಮ್ಮ ಭಾರತವನ್ನ ಕಾಯ್ದಂಥವರು. ಇಡೀ ಭಾರತವನ್ನ ಕಾಯ್ದಂಥವರೇ ಈ ತಳ ಸಮುದಾಯದವರು. ಅರಮನೆ ಕಟ್ಟೋದಿರ್ಬೋದು, ಬಾವಿ ತೆಗೆಯೋದಿರ್ಬೋದು, ಮನೆ ಕಟ್ಟೋದಿರ್ಬೋದು, ವ್ಯವಸಾಯ ಮಾಡೋದಿರ್ಬೋದು, ಬೇಟೆ ಆಗಿದ್ದಿರ್ಬೋದು, ತಮ್ಮ ಪ್ರಾಣಗಳನ್ನ ಸೈನ್ಯದ ಮುಂಚೂಣಿಯಲ್ಲಿ ನಿಂತು ಕೊಟ್ಟಿರೋದಿರ್ಬೋದು, ಬೇಹುಗಾರಿಕೆ ಇರ್ಬೋದು, ಗೂಢಚಾರಿಕೆ ಇರ್ಬೋದು, ಏನೊಂದು ಮಾಡಿದ್ದಿರ್ಬೋದು, ಅದೆಲ್ಲ ತಳ ಸಮುದಾಯಗಳಿಗೆ ಸೇರುತ್ತೆ. ಎಲ್ಲ ಯಶಸ್ಸು ಕೀರ್ತಿ ಅವರ ಪಾದಗಳಿಗೆ ಸೇರುತ್ತೆ ಅಲ್ವೇನ್ರಿ? ನೀವು ಅವ್ರಿಗೊಂದು ನಮಸ್ಕಾರ ಹಾಕಿ. ತಳ ಸಮುದಾಯಕ್ಕೆ ಸದಾ ನನ್ನ ಸಾಷ್ಟಾಂಗ ನಮಸ್ಕಾರ. ಮಿಕ್ಕಿದ್ ನಾಳೆ ಹೇಳ್ತೀನಿ.